Hello everyone, welcome back to my daily cooking vlogs. ಇವತ್ತು ಮಧ್ಯಾಹ್ನ ಲಂಚಿಗೆ ಸಿಂಪಲಾಗಿ ಹೆಚ್ಚಿಗೆ ಮಸಾಲೆ ಇಲ್ಲದೇ ಒಂದು ಸಲಾಡು ಹಾಗೆಯೇ ಹೀರೆಕಾಯಿ ಮಸ್ಕಾಯಿ ಮಾಡ್ತಾಯಿದ್ದೀನಿ. ಈ ಹೀರೆಕಾಯಿ ಮಸ್ಕಾಯಿ ಮಾಡೋದಕ್ಕೆ 1/4 ಕಪ್ ತೊಗರಿಬೇಳೆ ಒಂದು 20 ನಿಮಿಷ ನೆನೆಸಿದ್ದೀನಿ. ಅದು ಬೇಯೋಕ್ಕೆ ನೀರು ಹಾಕಿದ್ದೀನಿ. ಇದಕ್ಕೆ ಹೀರೆಕಾಯಿ ಒಂದು ಹೀರೆಕಾಯಿ ದಪ್ಪ ದಪ್ಪದಾಗಿ ಹೆಚ್ಚು ಹಾಕಿದ್ದೀನಿ. 2 ಟೊಮ್ಯಾಟೊ, 2 ಈರುಳ್ಳಿ ಎಲ್ಲವನ್ನು ಸೇರಿಸಿ ಮಸ್ತ್ ಬಿಡೋದ್ರಿಂದ ಎಲ್ಲ ದಪ್ಪ ದಪ್ಪನೇ ಹಾಕಿ ಬೇಯೋದಕ್ಕೆ ತುಂಬ ಏನು ಸಣ್ಣ ಸಣ್ಣ ಹಾಕಬೇಕು ಅಂತೇನಿಲ್ಲ. ಮಸ್ಕಾಯಿಗೆ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಬೇಯಬೇಕಲ್ವ ಬೇಳೆ, ಹಾಗಾಗಿ ಇನ್ನೊಂದು ಲೋಟ ನೀರನ್ನು ಹಾಕ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಅರಿಶಿನ ಬೇಕು ಅಂದರೆ ತುಪ್ಪನೋ ಅಥವಾ ಎಣ್ಣೆನೋ ಒಂದು ಚಮಚ ಹಾಕಿ ಒಂದು 3ರಿಂದ 4 ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು. ಬೇಳೆ ಚೆನ್ನಾಗಿ ಬೇಯಬೇಕು, ಜೊತೆಗೆ ಹೀರೆಕಾಯಿ ಆಗಿರೋದ್ರಿಂದ ಬೇಗನೆ ಮಸ್ತ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ಒಂದು ಸಲಾಡ್ ರೆಡಿ ಮಾಡ್ಕೊಳ್ಳೋಣ. ಇವಾಗ ಸ್ಪ್ರಿಂಗ್ ಆನಿಯನ್ಸ್ ಚೆನ್ನಾಗಿ ಸಿಗ್ತಾಯಿದೆ, ಅಂದರೆ ಈರುಳ್ಳಿ ಹೂವು ತುಂಬಾ ಚೆನ್ನಾಗಿದೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಅದನ್ನು ನೀಟಾಗಿ ವಾಶ್ ಮಾಡಿ ಸಣ್ಣ ಸಣ್ಣದಾಗಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 3 ಹಿಡಿ ಕಡಲೆಬೇಳೆ ಒಂದು 2 ಅವರ್ ನೆನೆಸಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಏನು ಬೇಯಿಸ್ಕೋಬಾರ್ದು, ಹಸಿನೇನೆ ಸಲಾಡು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಹಿಡಿ ಆಗುವಷ್ಟು ಕಾಯಿ ತುರಿ, ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿದಂಥ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪನೇ ಸ್ವಲ್ಪ ಉಪ್ಪು, ಹಾಗೆಯೇ ಇದಕ್ಕೆ ಒಂದು ಹೋಳು ಇದು ನಿಂಬೆ ರಸ. ನಿಂಬೆ ರಸ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಮಾವಿನಕಾಯಿ ಸಿಗ್ತಾ ಇದೆ ನಿಮಗೆ ಅನ್ನೋದಾದರೆ ಒಂದು ಅರ್ಧ ಮಾವಿನಕಾಯಿನಾದರೂ ಸಹ ತುರಿದು ಹಾಕ್ಕೊಳ್ಳಿ. ಇದಕ್ಕೊಂದು ಸ್ವಲ್ಪ ಸಾಸಿವೆ ಒಗ್ಗರಣೆ ಕೊಟ್ಟು ನೀಟಾಗಿ ಮಿಕ್ಸ್ ಮಾಡಿದ್ರೆ ಸ್ಪ್ರಿಂಗ್ ಆನಿಯನ್ ಮತ್ತು ಕಡಲೆಬೇಳೆ ಕೋಸಂಬರಿ ಅಂತನಾದರೂ ಅನ್ಬೋದು ಅಥವಾ ಸಲಾಡ್ ಅಂತನಾದರೂ ಅನ್ಬೋದು, ರೆಡಿಯಾಗೋಗಿರುತ್ತೆ. ಮಧ್ಯಾಹ್ನದಂತೂ ಬಿಸಿಲು ಸಖತ್ ಜೋರಿದೆ, ತಂಪಾಗಿ ಚೆನ್ನಾಗಿ ಕೋಲ್ಡ್ ಆಗಿರೋವಂಥ ಈ ಸ್ಪ್ರಿಂಗ್ ಆನಿಯನ್ ಸಲಾಡ್ ತಿಂತಾಯಿದ್ರೆ ಊಟದ ಜೊತೆ ಸಖತ್ತಾಗಿರುತ್ತೆ ಟೇಸ್ಟು. ತುಂಬ ಸುಲಭ. ಒಂದು 3 ಇಡೀ ಕಡಲೆಬೇಳೆನ ನೆನೆಸಿಟ್ಕೊಬಿಟ್ರೆ ಆಯಿತು. ನೋಡಿ, ಸಲಾಡ್ ರೆಡಿ ಆಗೋಯ್ತು. ಈ ಕಡೆ ಪ್ರೆಷರ್ ಸಹ ಹೋಗಿದೆ, 4 ವಿಸಿಲ್ ಕೊಟ್ಟು ಬೇಯಿಸಿಟ್ಕೊಂಡಿದ್ದೀನಿ ನಾನು. ಇದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಬೇಳೆನೆಲ್ಲ ಚೆನ್ನಾಗಿ ಈ ರೀತಿ ವಿಸ್ಕ್ ಮಾಡ್ಕೊತಾ ಇದ್ದೀನಿ. ಇದು ಮಸಿಯೋ ಅಂಥದ್ದು ಕೋಲಿರುತ್ತಲ್ಲ, ಅದಿದ್ದರೆ ಇನ್ನೂ ಚೆನ್ನಾಗಿ ಮಾಡ್ಬೋದು ನೀವು. ಹೀರೆಕಾಯಿ, ಟೊಮ್ಯಾಟೊ ಎಲ್ಲನೂ ಸಹ ಮಸ್ತ್ ಬಿಡ್ಬೋದು. ನಾನಿಲ್ಲಿ ಪೊಟ್ಯಾಟೊ ಮ್ಯಾಶರ್ ಬರುತ್ತೆ ನೋಡಿ, ಅದರಿಂದನೇ ಈ ರೀತಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೆ. ದಪ್ಪ ದಪ್ಪ ಹೀರೆಕಾಯಿ ಹೋಳುಗಳಿರುತ್ತಲ್ಲ, ಅದನ್ನೆಲ್ಲ ಸಿಗದೇ ಇರೋ ರೀತಿಯಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ರುಚಿಗೆ ಉಪ್ಪು, ಇದಕ್ಕೂ ಒಂದು ಅರ್ಧ ಹಿಡಿ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಸ್ವಲ್ಪ ಕರಿಬೇವಿನ ಪುಡಿನೂ ಸಹ ಹಾಕ್ತಾಯಿದ್ದೀನಿ ನಾನು. ಒಗ್ಗರಣೆಗೆ ಕರಿಬೇವಿದ್ರೆ ಹಾಕ್ಕೊಳ್ಳಿ, ಇಲ್ಲ ಕರಿಬೇವಿನ ಪುಡಿ ನಾನು ಆಲ್ರೆಡಿ ತೋರಿಸಿದ್ದೀನಿ ಯಾವ ರೀತಿ ಮಾಡೋದು ಅಂತ, ಅದನ್ನು ಒಂದು ಕಾಲು ಚಮಚ ಆಗೋಷ್ಟು ಹಾಕಿದ್ದೀನಿ. ಇಲ್ಲಿ ಇದಕ್ಕೆ ಒಗ್ಗರಣೆಗೆ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಬೇಕಿದ್ದರೆ ಹಾಕ್ಕೋಬೋದು. ನಾನಿಲ್ಲಿ ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಅಂದವರು ಇಂಗನ್ನು ಹಾಕ್ಕೊಳ್ಳಿ. ಒಂದು 3 ಒಣಮೆಣ್ಸಿನ್ಕಾಯಿ ಅದನ್ನು ಸಹ ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬಿಸಿಯಾಗಿರೋವಂಥ ಒಗ್ಗರಣೆನ ಈ ಹೀರೆಕಾಯಿ ಮಸ್ಕಾಯಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ನಾವು ಅಂದರೆ ಬೇಯೋದಕ್ಕೆ ಹಾಕಿರ್ತೀವಿ ಅಲ್ವಾ, ಸೊ ಎಕ್ಸ್ಟ್ರಾ ಖಾರಕ್ಕೆ ನೀವು ಖಾರದ ಪುಡಿ ಆಗಿರ್ಬೋದು, ಸಾಂಬಾರು ಪುಡಿ ಏನು ಬೇಡ, ಎಕ್ಸ್ಟ್ರಾ ಹಸಿಮೆಣ್ಸಿನ್ಕಾಯಿಯೂ ಹಾಕೋದು ಬೇಡ. ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು, ತುಂಬಾ ಚೆನ್ನಾಗಿರುತ್ತೆ. ಹೆಚ್ಚಿಗೆ ಮಸಾಲೆ ಇರೋದಿಲ್ಲ. ಮಧ್ಯಾಹ್ನದ ಹೊತ್ತು ಬಿಸಿಯಾಗಿ ತುಂಬ ಬಿಸಿಲು ಜಾಸ್ತಿ ಇರೋದ್ರಿಂದ ಹೆಚ್ಚಿಗೆ ಮಸಾಲೆ ತಿನ್ನೋಕ್ಕೆ ಇಷ್ಟಪಡಲ್ಲ ಅಂತ ಅಂದವರು ಈ ರೀತಿ ಟ್ರೈ ಮಾಡಿ ನೋಡಿ. ಹೀರೆಕಾಯಿ ಮಸ್ಕಾಯಿ ರೆಡಿ ಆಯಿತು. ಇಲ್ಲಿ ಅನ್ನನೂ ಸಹ ರೆಡಿಯಾಗಿದೆ, ಸಲಾಡು, ಸೌತೆಕಾಯಿ. ಇವತ್ತಿನ ಲಂಚ್ ಪ್ರಿಪ್ರೇಷನ್ ಹೀಗಿತ್ತು.